ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ತುಮಕೂರು ಜಿಲ್ಲೆ ಸಿರಾ ತವರೆಕೆರೆ ಹತ್ತಿರ ಭೂತಪ್ಪನ ಗುಡಿ ಅಂತನ. ಹಾಗೆ ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ, ಕುರ್ಲಳ್ಳಿ ಭೂತಪ್ಪ ಅಂತ ಕರೀತಾರೆ. ನಮ್ಮ ಸಿರಾ ಬಂದು ಬಸ್ ಸ್ಟಾಪಲ್ಲಿ ಕುರ್ಲಳ್ಳಿ ಭೂತಪ್ಪನ ದೇವಸ್ಥಾನ ಅಂತಂದ್ರೆ ಸ್ನೇಹಿತರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ತುಂಬಾನೇ ಹೆಸರುವಾಸಿಯಾದ ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ನೀವು ದಿನ ಬಂದ್ರೂ ಕುರಿ ಮಟನ್ ಊಟ ಮಾಡ್ಬೋದು. ಇಲ್ಲಿ ಏನಿಲ್ಲ ಅಂದ್ರೂ ದಿನ ಎರಡು ಮೂರು ಕುರಿ ಕಡಿತಾರೆ. ಮತ್ತೆ ನೋಡ್ತಾ ಇರ್ಬೋದು ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ ಅಂದ್ರೆ ಸ್ನೇಹಿತರೆ, ಇದಕ್ಕೆ ಜಾತಿ ಮತ ಭೇದ ಏನೂ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಒಳಗಡೆ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಅವರು ಹರಕೆ ತೀರಿದ್ರೆ ನೀವು ಕೋಳಿ ಮತ್ತೆ ಕುರಿ ಏನ್ ಬೇಕಾದ್ರೂ ಇಲ್ಲಿ ಕಡಿಬೋದು. ಇಲ್ಲಿ ಜಾಸ್ತಿ ಕುರಿಗಳನ್ನೇ ಜಾಸ್ತಿ ಕಡಿತಾರೆ. ಒಂದೊಂದು ದಿವಸಕ್ಕೆ ಐದು ಹತ್ತು ಕುರಿ ತಗಲು ಕಡಿತಾರೆ. ಹಾಗೆ ಯುಗಾದಿ ದಿನ ಕರಿ ದಿವಸ ಇಲ್ಲಿ ದೊಡ್ಡ ಜಾತ್ರೆ ನಡೀತೈತೆ. ಅದೆಷ್ಟು ಕುರಿ ಕಡಿತಾರೆ ಎಂಬುದು ಸ್ನೇಹಿತರೆ ಹೇಳ್ಬಾರ್ದು. ಖಂಡಿತ ಅಷ್ಟು ದೊಡ್ಡದಾಗಿ ಇಲ್ಲಿ ಜಾತ್ರೆ ನಡೀತೈತೆ. ನೀವು ಅವಾಗ ಬರಬೇಕು ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿದೆ. ಖಂಡಿತ ನಾನು ಇಲ್ಲಿಗೆ ನೆಕ್ಸ್ಟ್ ಯುಗಾದಿಗೆ ಖಂಡಿತ ಇಲ್ಲಿ ಬಂದು ಇಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಡಿಯೋ ನಿಮಗೆ ಮಾಡ್ತೀನಿ. ಅಷ್ಟು ಅದ್ಭುತ ನಡೀತಿದೆ ಜಾತ್ರೆ. ಮತ್ತೆ ಹೊಸದಾಗಿ ಯಾರಾದ್ರೂ ಈ ದೇವಸ್ಥಾನಕ್ಕೆ ನಿಮ್ಮ ಹರಕೆ ಏನಾದ್ರೂ ಈಡೇರಿದ್ರೆ ಕುರಿ ತಗೊಂಬಂದ್ರೆ ಇಲ್ಲಿ ಪಾತ್ರೆ ಸಾಮಾನುಗಳು ಸಹ ಬಾಡಿಗೆ ಸಿಗ್ತವೆ. ತಕೊಂಡು ಸ್ಟೌವು ಪ್ರತಿಯೊಂದು ಎಲ್ಲ ಸಿಗ್ತವೆ. ಮತ್ತೆ ಮತ್ತೆ ನಿಮಗೆ ಅಡುಗೆ ಮಾಡೋಕ್ಕೂ ಸಹ ರೂಮ್ಗಳು ಸಹ ಸಿಗ್ತವೆ. ಅಲ್ಲೇ ಪಕ್ಕದಲ್ಲೇ ರೂಮ್ಗಳು ಸ್ನೇಹಿತರೆ, ಫ್ರೀಯಾಗಿ ನಾವು ಅಡುಗೆ ಎಲ್ಲ ಇವಾಗ ಮಳೆ ಏನಾದ್ರು ಬಂತು ಅಂತ ಇದ್ರಲ್ಲೂ ನಾವು ಅಡುಗೆ ಮಾಡ್ಕೋಬೋದು. ನೋಡಿ ಇಲ್ಲಿ ನಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಂಥದ್ರ ಒಳಗಡೆ ಹೋಗಿ ನಾವು ಅಡುಗೆ ಮಾಡ್ಕೊಂಡು ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಜನ ಒಳಗಡೆ ಊಟ ಮಾಡ್ಬೋದು. ಆ ರೀತಿ ನೀವು ವ್ಯವಸ್ಥೆ ಸಹ ಇಲ್ಲಿರುತ್ತೆ. ನೀವು ಬನ್ನಿ, ಅದನ್ನು ಸಹ ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ಚಿಕ್ಕ ಫ್ಯಾಮಿಲಿ ಬಂದಿದೆ. ಇವಾಗ ಕೋಳಿ ಕುರಿನ ಕಡ್ದಿರ್ತಾರೆ. ಇವಾಗ ಫ್ಯಾಮಿಲಿ ಎಲ್ಲ ಬಂದು ನೋಡಿ ಯಾವ ರೀತಿ ಊಟ ಮಾಡಿ ಯಾವ ರೀತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಹೋಗ್ತಾರೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಬಂದು ದೇವಸ್ಥಾನ ಮುಂದೆ ಇಲ್ಲಿ ಕುರಿನ ಕೋಳಿನ ಕಡ್ದ್ಬಿಟ್ಟು ಇಲ್ಲಿ ಊಟ ಸಹ ಹಾಕ್ತಾರೆ ನೋಡಿ. ಇಲ್ಲಿ ನಾವು ಸಹ ಕುತ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು. ಯಾರು ಇಲ್ಲಿ ಬರ್ಬೇಡ ಅಂತಲೂ ಹೇಳೋದಿಲ್ಲ ಸ್ನೇಹಿತರೆ. ತುಂಬಾನೇ ಅದ್ಭುತವಾಗಿದೆ ದೇವಸ್ಥಾನ ಮಾತ್ರನ. ಇಲ್ಲಿಗೆ ಪ್ರತಿದಿನ ಬಂದ್ರು ನೀವು ಕುರಿ ಇಲ್ಲ ಕೋಳಿ ಖಂಡಿತ ಊಟ ಮಾತ್ರ ಮಿಸ್ ಇಲ್ಲ ಸ್ನೇಹಿತರೆ, ಸಿಗುತ್ತೆ ನೋಡಿ. ಇಲ್ಲಿ ನಾವು ಸಹ ಊಟ ಮಾಡ್ಬೋದಾಯ್ತು. ಅವರು ಆ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಇರುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಅವ್ರ ಕೋರಿಕೆ ಏನಾದ್ರು ಈಡೇರಿದ್ರೆ ಇಲ್ಲಿ ಕೋಳಿ ಸಮೇತ ತಂದು ಅವರೇ ಇಲ್ಲಿ ಕೊಯ್ದ್ಬಿಟ್ಟು, ಕೊಯ್ಯೋರು ಸಪ್ರೇಟ್ ಆಗಿ ಇರ್ತಾರೆ ಸ್ನೇಹಿತರೆ. ಅಲ್ಲಿ ಅವರೇ ಕೊಯ್ದ್ಬಿಟ್ಟು ಮತ್ತೆ ಇಲ್ಲಿ ಕುರಿ ಎಲ್ಲ ಕಡಿತಾರೆ ಇಲ್ಲಿ. ಆ ರೀತಿ ಇಲ್ಲಿ ವ್ಯವಸ್ಥೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಲ್ಲಿ ಪೊಲೀಸ್ ಸೆಕ್ಯೂರಿಟಿ ಸಹ ತುಂಬಾನೇ ಇರುತ್ತೆ ಇಲ್ಲಿ. ಯಾಕೆಂದ್ರೆ ಇಲ್ಲಿ ಚಿಕನ್ ಮಟನ್ ಅಂದ್ರೆ ಸ್ವಲ್ಪ ಗಲಾಟೆ ಜಾಸ್ತಿ ಇರುತ್ತೆ. ಏನಾದ್ರು ಯಾರಾದ್ರೂ ಡ್ರಿಂಕ್ಸ್ ಮಾಡಿದ್ರೆ ಗಲಾಟೆ ಮಾಡ್ಬೋದು ಅಂತಲೇ ಇಲ್ಲಿ ಪೊಲೀಸ್ ಬ ಭದ್ರತೆ ಇಲ್ಲಿ ಎಲ್ಲ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಯಾಕೆಂದರೆ ನೆಕ್ಸ್ಟ್ ಇಯರ್ ಖಂಡಿತ ಯುಗಾದಿ ಟೈಮಲ್ಲಿ ಕರಿದಿನ ಇಲ್ಲಿಗೆ ಖಂಡಿತ ಬಂದು ನಾನು ವಿಡಿಯೋ ಮಾಡ್ತೀನಿ. ಅದ್ಭುತವಾಗಿ ನಡೀತೈತಂತೆ ಜಾತ್ರೆನ. ಖಂಡಿತ ಅದನ್ನು ನಾನು ನೋಡಬೇಕು ಅಂತ ತುಂಬಾನೇ ಆಸೆ ಇದೆ ಸ್ನೇಹಿತರೆ, ಖಂಡಿತ ಬರ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಪೊಲೀಸ್ಗೆ ನಾವು ಕರೆ ಮಾಡ್ಬೋದು. ಆ ರೀತಿ ವ್ಯವಸ್ಥೆ ತುಂಬಾನೇ ಚೆನ್ನಾಗಿದೆ. ಯಾರಾದ್ರೂ ನಮ್ಮ ಸಿರಾ ಬಂದರೆ ಖಂಡಿತ ಈ ದೇವಸ್ಥಾನ ಒಮ್ಮೆ ಭೇಟಿ ಕೊಡಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.